ದೀಪವ ಹಚ್ಚೋಣ, ದೀಪವ ಬೆಳಗೋಣ, ದೀಪದ ಉತ್ಸವವ ಮಾಡೋಣ. ದೀಪವ ಹಚ್ಚೋಣ, ದೀಪವ ಬೆಳಗೋಣ, ಲಕ್ಷ ದೀಪೋತ್ಸವ ಮಾಡೋಣ. ಪರಿಶುದ್ಧ ಮನದಿಂದ, ಭಕ್ತಿ ಭಾವಗಳಿಂದ ಮೌನೇಶನ ಮನದಿ ನೆನೆದು ಲಕ್ಷ ದೀಪೋತ್ಸವ ಮಾಡೋಣ. ದೀಪವ ಹಚ್ಚೋಣ, ದೀಪವ ಬೆಳಗೋಣ, ದೀಪದ ಉತ್ಸವವ ಮಾಡೋಣ.
ಹೇ ನಮಸ್ತೆ ಕರುನಾಡಿಗೆ. ಚಿರಕಾಲ ಇರಲಿ ಸ್ನೇಹ, ಚಿರಕಾಲ ಇರಲಿ ಪ್ರೇಮ, ಚಿರಕಾಲ ಇರಲಿ ಈ ಹಾಡು, ಚಿರಕಾಲ ಇರಲಿ ಈ ನೆನಪು. ಹೇ ನಮಸ್ತೆ ಕರುನಾಡಿಗೆ. ಚಿರಕಾಲ ಇರಲಿ ಸ್ನೇಹ, ಚಿರಕಾಲ ಇರಲಿ ಪ್ರೇಮ, ಚಿರಕಾಲ ಇರಲಿ ಹಾಡು, ಚಿರಕಾಲ ಇರಲಿ ನೆನಪು. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರೋ ಪ್ರೇಮ ಜೀವಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರೋ ಪ್ರೇಮ ಜೀವಿ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರೋ ಪ್ರೇಮ ಜೀವಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರೋ ಪ್ರೇಮ ಜೀವಿ. ಚಿರಕಾಲ ಇರಲಿ ಸ್ನೇಹ, ಚಿರಕಾಲ ಇರಲಿ ಪ್ರೇಮ, ಚಿರಕಾಲ ಇರಲಿ ಹಾಡು, ಚಿರಕಾಲ ಇರಲಿ ನೆನಪು. ಪಕ್ಕದ ಊರು ನನ್ನೂರು, ಹಿಂದೊಮ್ಮೆ ಎರಡು ಒಂದೂರು, ಇಲ್ಲಿನ ಜನರು ನಿನ್ನೋರು, ಒಂದಾಗಿ ಇರುವ ಅನ್ನೋರು. ನಿಮ್ಮೂರ ದಾಸಪದ ನಮ್ಮೂರಲ್ಲಿ, ನಿಮ್ಮೂರ ಜ್ಞಾನಪದ ನಮ್ಮೂರಲ್ಲಿ. ತಿಮ್ಮ ನಿಮ್ಮವನು, ರಾಯ ನಮ್ಮವನು, ನಮ್ಮ ದೇವರೊಂದೇ. ನಾನು ನಿಮ್ಮವನು, ನೀನು ನಮ್ಮವನು, ನಮ್ಮ ಆಸೆ ಒಂದೇ.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರು ಪ್ರೇಮ ಜೀವಿ. ಐ ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರು ಪ್ರೇಮ ಜೀವಿ.
ಮೊದ ಮೊದಲ್ ತಿಂದ ಅಪ್ಪನ ಏಟು, ಮೊದ ಮೊದಲಾದ ಮೊಣಕೈ ಗಾಯ, ಮೊದ ಮೊದಲ್ ತೆಗೆಸಿದ ಕಲರ್ ಕಲರ್ ಫೋಟೋ, ಮೊದ ಮೊದಲಾಗಿ ಚಿಗುರಿದ ಮೀಸೆ, ಮೊದ ಮೊದಲಾಗಿ ಮೆಚ್ಚಿದ ಹೃದಯ, ಮೊದ ಮೊದಲ್ ಬರೆದ ಪ್ರೇಮದ ಪತ್ರ, ಮೊದ ಮೊದಲಾಗಿ ಪಡೆದ ಮುತ್ತು. ಸವಿ ಸವಿ ನೆನಪು, ಸವಿ ಸವಿ ನೆನಪು ಸಾವಿರ.
ಸಾವಿರ ವರುಷ ಹಾಯಾಗಿ ಬಾಡಿರಿ ನೀವು ಒಂದಾಗಿ, ನಮ್ಮಯ ಅತಿಥಿ ನೀವಾಗಿ, ತುಂಬಿದೆ ಹೃದಯ ತಂಪಾಗಿ. ನಮ್ಮೂರ ಚಂದಿರನೆ ನಿಮ್ಮೂರಲ್ಲಿ, ನಮ್ಮೂರ ಮನ್ಮಥನೆ ನಿಮ್ಮೂರಲ್ಲಿ. ಅಲ್ಲೂ ಸ್ನೇಹವಿದೆ, ಇಲ್ಲೂ ಸ್ನೇಹವಿದೆ, ಎಲ್ಲ ಸ್ನೇಹ ಒಂದೇ. ಅಲ್ಲೂ ಪ್ರೀತಿ ಇದೆ, ಇಲ್ಲೂ ಪ್ರೀತಿ ಇದೆ, ಎಲ್ಲ ಪ್ರೀತಿ ಒಂದೇ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರು ಪ್ರೇಮ ಜೀವಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರು ಪ್ರೇಮ ಜೀವಿ.
ಇವರು ನೋಡುವ ನೋಟ ಚಂದ, ಇವರು ನೋಡುವ ನೋಟ ಚಂದ, ಇವರು ಹೇಳುವ ಪಾಠ ಚಂದ, ಇವರು ಹೇಳುವ ಪಾಠ ಚಂದ, ಇವರು ಕುಣಿಸುವ ಕುಣಿತ ಚಂದ, ಇವರು ಹಾಡಿಸುವ ಹಾಡು ಚಂದ. ಇವರೇ ನಮ್ಮ ಪ್ರೀತಿಯ ಕಟ್ಟಿಮನಿ ಟೀಚರ್. ಆಕಾಶದಲ್ಲಿ ನಕ್ಷತ್ರ ಚಂದ, ನವಿಲಿಗೆ ನೃತ್ಯ ಚಂದ, ಕೋಗಿಲೆಗೆ ಧ್ವನಿ ಚಂದ, ಪಾಠ ಹೇಳಲು ನಮ್ಮ ಹೂಗಾ ಟೀಚರೇ ಚಂದ.
ಊಟ ಮಾಡಿದ್ರೆ ಹೊಟ್ಟೆ ತುಂಬುತ್ತೆ, ಮಳೆ ಬಂದ್ರೆ ಕೆರೆ ತುಂಬುತ್ತೆ, ನಾವ್ ಬರೆದ್ರೆ ಪೇಜ್ ತುಂಬುತ್ತೆ, ನಾವ್ ಬರೆದ್ರೆ ಪೇಜ್ ತುಂಬುತ್ತೆ. ಇವ್ರು ಏಟ್ ತಿಂದ್ರೆ ನಮ್ಗೆ ಬುದ್ಧಿ ಬರುತ್ತೆ, ಇವ್ರು ಏಟ್ ತಿಂದ್ರೆ ನಮ್ಗೆ ಬುದ್ಧಿ ಬರುತ್ತೆ. ಇವರೇ ನಮ್ಮ ರಾಜೇಶ್ ಟೀಚರ್. ಇವರು ಕೊಡುವ ಲೆಕ್ಕ ತುಂಬಾ ಕಷ್ಟ, ಇವರು ಕೊಡುವ ಲೆಕ್ಕ ತುಂಬಾ ಕಷ್ಟ, ಆದರೆ ಇದು ನನಗೆ ತುಂಬಾನೇ ಇಷ್ಟ, ಆದರೆ ಇದು ನನಗೆ ತುಂಬಾನೇ ಇಷ್ಟ. ಇವರ ಮಾತು ಕೂಡ ತುಂಬಾ ಸ್ಪಷ್ಟ, ಇವರ ಮಾತು ಕೂಡ ತುಂಬಾ ಸ್ಪಷ್ಟ. ಇವರೇ ನಮ್ಮ ಪ್ರೀತಿಯ ಕಲಬುರ್ಗಿ ಮಿಸ್. ಮುಂದುವರಿಯಿತು ವಿಜ್ಞಾನ, ಮುಂದುವರಿಯಿತು ವಿಜ್ಞಾನ, ಹೊರಟು ಹೋಯಿತು ನಮ್ಮೆಲ್ಲರ ಅಜ್ಞಾನ, ಹೊರಟು ಹೋಯಿತು ನಮ್ಮೆಲ್ಲರ ಅಜ್ಞಾನ. ಆಧುನಿಕ ತಂತ್ರಗಾರಿಕೆಯ ಜ್ಞಾನ, ಆಧುನಿಕ ತಂತ್ರಗಾರಿಕೆಯ ಜ್ಞಾನ ನಮ್ಮ ವೀಣಾ ಟೀಚರ್ ನೀಡಿದರು ವಿಜ್ಞಾನದ ಹೂರಣ, ನಮ್ಮ ವೀಣಾ ಟೀಚರ್ ನೀಡಿದರು ವಿಜ್ಞಾನದ ಹೂರಣ. ಇಂಗ್ಲಿಷ್ಗೆ ಟಾಪರು, ಗ್ರಾಮರ್ಗೆ ಸೂಪರು, ಅವರೇ ನಮ್ಮ ಸರು, ನಮ್ಮೆಲ್ಲರ ಸೂಪರ್ ಸ್ಟಾರು, ಇವರೇ ನಮ್ಮ ಸಮೀರ್ ಸರ್, ಇವರೇ ನಮ್ಮ ಸಮೀರ್ ಸರ್. ಧನ್ಯವಾದಗಳು.
ಜ್ಞಾನ ದಿನೇ ದಿನೇ ಹೆಚ್ಚುತ್ತದೆ. ಹುಡುಕುವ ಪ್ರೀತಿಗಿಂತ ಜೊತೆಗಿರುವ ಸ್ನೇಹ ಚಂದ, ಕಾಣುವ ಕನಸಿಗಿಂತ ಕಾಣದಿರುವ ಕಲ್ಪನೆ ಚಂದ, ಬರೆಯುವ ಬರಹಕ್ಕಿಂತ ಅಳಿಸಲಾಗದ ನೆನಪು ಚಂದ. ಎಷ್ಟು ಸಮಯದಿಂದ ನಮ್ಮ ಜೊತೆಗಿದ್ದೀರಿ ಎನ್ನುವುದು ಗೆಳೆತನವಲ್ಲ, ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಿ ಎನ್ನುವುದು ನಿಜವಾದ ಗೆಳೆತನ. Friendship is another word for love. ಸ್ನೇಹವು ಪ್ರೀತಿಯ ಮತ್ತೊಂದು ಪದವಾಗಿದೆ. ಹೀಗೆ ಕೂಡ ನಮ್ಮ ಸ್ನೇಹವು ಎಂಟು ವರ್ಷಗಳ ಕಾಲ ಒಟ್ಟಿಗೆ ಇದ್ದು ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಸಹಾಯ ಮಾಡುವ ಗುಣ ನಮ್ಮಲ್ಲಿದೆ. ಅದು ಕೊನೆಯವರೆಗೂ ಹೀಗೇ ಇರಲಿ. ಇಂಥ ಒಳ್ಳೆಯ ಸ್ನೇಹಿತರನ್ನು, ಗುರುಗಳನ್ನು, ಶಾಲೆಯ ದಿನಗಳನ್ನು ನಾನು ನನ್ನ ಪ್ರಾಣ ಹೋಗುವವರೆಗೂ ನೆನಪಿಸಿಕೊಳ್ಳುತ್ತೇನೆ. ಎಲ್ಲರ ಭವಿಷ್ಯ ಉತ್ತಮ ಉತ್ತಮವಾಗಿರಲು ನಾನು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಕನಸುಗಳನ್ನು ಕನಕದಿಂದ ಪಡೆಯಲಾಗದು, ಮನಸ್ಸುಗಳನ್ನು ಮದದಿಂದ ಪಡೆಯಲಾಗದು, ಸಾಧನೆಯನ್ನು ಸೊಕ್ಕಿನಿಂದ ಪಡೆಯಲಾಗದು, ಪ್ರೀತಿಯನ್ನು ಅಹಂಕಾರದಿಂದ ಪಡೆಯಲಾಗದು, ಜ್ಞಾನವನ್ನು ಒಂಟಿಯಾಗಿ ಪಡೆಯಲಾಗದು, ಮುಕ್ತಿಯನ್ನು ಭಕ್ತಿ ಇಲ್ಲದೆ ಪಡೆಯಲಾಗದು, ಗುರು ಇಲ್ಲದೆ ಇದ್ಯಾವುದನ್ನೂ ಪಡೆಯಲಾಗದು. ತಾಯಿ ಜನ್ಮವನ್ನು ನೀಡಿದರೆ ಗುರುಗಳು ಜೀವನವನ್ನೇ ನೀಡುತ್ತಾರೆ ಎಂಬ ಮಾತು ನೂರಕ್ಕೆ ನೂರು ಸತ್ಯವಾಗಿದೆ ಎಂದು ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಸಿನಿಮಾ ತೆಗೆಯೋದು ಡೈರೆಕ್ಟರು, ಸಿನಿಮಾ ತೆಗೆಯೋದು ಡೈರೆಕ್ಟರು. ತೋಟದಲ್ಲಿ ಬೆಳೀತಾರೆ ಫ್ಲವರು, ತೋಟದಲ್ಲಿ ಬೆಳೀತಾರೆ ಫ್ಲವರು. ನಮ್ ಬ್ರೇನ್ ನಮ್ಗೆ ಸೂಪರ್ ಸ್ಟಾರು, ನಮ್ ಬ್ರೇನ್ ನಮ್ಗೆ ಸೂಪರ್ ಸ್ಟಾರು. ನಮ್ ಶಾಲೆಗೆ ಇವರೇ ಹೆಡ್ ಮಾಸ್ಟರು, ನಮ್ ಶಾಲೆಗೆ ಇವರೇ ಹೆಡ್ ಮಾಸ್ಟರು. ಅವರೇ ನಮ್ಮ ಮಕ್ನಾಪುರ್ ಸರ್.
ಕಷ್ಟ ಬಂದಾಗ ನೆನಪಿಸ್ಕೊಳ್ತೀವಿ ಶಿವನ್ನ, ಹಣ ಬೇಕಾದಾಗ ನೆನಪಿಸ್ಕೊಳ್ತೀವಿ ಲಕ್ಷ್ಮೀನ, ಸಂಗೀತ ಬೇಕಾದಾಗ ನೆನಪಿಸ್ಕೊಳ್ತೀವಿ ಸರಸ್ವತಿನ, ಆದ್ರೆ ಗಣಿತ ಅರ್ಥವಾಗದೆ ಇದ್ದಾಗ ನೆನಪಿಸ್ಕೊಳ್ತೀವಿ ನಮ್ ಕಲಬುರ್ಗಿ ಟೀಚರ್ನ. ನಕ್ಷತ್ರ ಹೊಳಿತಾ ಇದ್ರೆ ಚಂದ, ದೀಪ ಬೆಳ್ತಾ ಇದ್ರೆ ಅಂದ, ಹೂ ನಗ್ತಾ ಇದ್ರೆ ಚಂದ, ನಮ್ಮ ಹುಗರ್ ಮೇಡಮ್ ಪಾಠ ಹೇಳ್ತಾ ಇದ್ರೇನೇ ಅಂದ. ಕಂಪನಿಗಳಲ್ಲಿ ಇರ್ತಾರೆ ಬಾಸು, ಫ್ರಿಜ್ ಅಲ್ಲಿ ಇರುತ್ತೆ ಐಸು. ಕಂಪನಿಗಳಲ್ಲಿ ಇರ್ತಾರೆ ಬಾಸು, ಫ್ರಿಜ್ ಅಲ್ಲಿ ಇರುತ್ತೆ ಐಸು. ಬ್ಯಾಗಲ್ಲಿ ಇರುತ್ತೆ ಕಾಸು, ನಮ್ ಮೇಡಮ್ ಹೇಳೋದು ಸೈನ್ಸು. ಬ್ಯಾಗಲ್ಲಿ ಇರುತ್ತೆ ಕಾಸು, ನಮ್ ಮೇಡಮ್ ಹೇಳೋದು ಸೈನ್ಸು. ಅವರೇ ನಮ್ಮ ವೀಣಾ ಟೀಚರ್. ಹಾರಲು ಚಂದ ಹಕ್ಕಿ, ಹಾರಲು ಚಂದ ಹಕ್ಕಿ, ಕೂಗಲು ಚಂದ ಕೋಗಿಲೆ, ಕೂಗಲು ಚಂದ ಕೋಗಿಲೆ, ಕುಣಿಯಲು ಚಂದ ನವಿಲು, ಕುಣಿಯಲು ಚಂದ ನವಿಲು, ಕಲಿಸಲು ಚಂದ ನಮ್ಮ ಕಟ್ಟಿಮನಿ ಮಿಸ್. ಕಂಪ್ಯೂಟರ್ನ ಹ್ಯಾಕ್ ಮಾಡ್ತಾರೆ ಹ್ಯಾಕ್ಟರು, ಕಂಪ್ಯೂಟರ್ನ ಹ್ಯಾಕ್ ಮಾಡ್ತಾರೆ ಹ್ಯಾಕ್ಟರು, ಶಾಲೆಯಲ್ಲಿ ಪಾಠ ಮಾಡ್ತಾರೆ ಟೀಚರು, ಶಾಲೆಯಲ್ಲಿ ಪಾಠ ಮಾಡ್ತಾರೆ ಟೀಚರು. ಆ ದೇವ್ರು ನಮ್ಗೆ ಗಾಡ್ ಫಾದರು, ಆ ದೇವ್ರು ನಮ್ಗೆ ಗಾಡ್ ಫಾದರು. ನಮ್ ಸಮೀರ್ ಸರ್ ಕಲಿಸೋ ಇಂಗ್ಲಿಷ್ ಸೂಪರೋ ಸೂಪರು. ಇವರು ನೋಡಲು ತುಂಬಾ ವೈಟು, ಅವರ ಪಾಠ ಕೇಳುವ ನಾವೇ ಗ್ರೇಟು. ಇವರ ಕೊಟ್ಟ ಏಟು ತುಂಬಾ ಪೆಟ್ಟು, ಇವರ ಧ್ವನಿ ಸ್ವೀಟೋ ಸ್ವೀಟು. ಅವರೇ ನಮ್ಮ ರಾಜಶ್ರೀ ಮಿಸ್. ಆಕಾಶಕ್ಕೆ ಏಣಿ ಇಲ್ಲ, ಸಾಗರಕ್ಕೆ ಸೇತುವೆ ಇಲ್ಲ, ನಮ್ಮ ನಿಮ್ಮ ಸ್ನೇಹಕ್ಕೆ ಕೊನೆಯೇ ಇಲ್ಲ. ಮನವೇಕೆ ಮರುಗುತ್ತಿದೆ ತಿಳಿಯದಾಗಿದೆ, ಮನವೇಕೆ ಮರಗುತ್ತಿದೆ ತಿಳಿಯದಾಗಿದೆ, ಅರಿವಿಲ್ಲದೆ ಕಂಗಳಿಂದ ಕಣ್ಣೀರು ಸುರಿಯುತ್ತಿದೆ, ಅರಿವಿಲ್ಲದ ಕಂಗಳಿಂದ ಕಣ್ಣೀರು ಸುರಿಯುತ್ತಿದೆ. ಆಶ್ರಯ ನೀಡಿದ್ದರು ನಮಗೆಲ್ಲ ಆಲದ ಮರದಂತೆ, ಆಶ್ರಯ ನೀಡಿದ್ದರು ನಮಗೆಲ್ಲ ಆಲದ ಮರದಂತೆ. ಅಗಲುತ್ತಿದ್ದೇವಿಂದು, ಅಗಲುತ್ತಿದ್ದೇವಿಂದು ನಾವು ಪ್ರಾರ್ಥಿಸುವೇನೆಂದರೆ ನೀವು ಸದಾ ಸುಖವಾಗಿರಲೆಂದು, ನೀವು ಸದಾ ಸುಖವಾಗಿರಲು.